ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆ ಫ್ರೆಂಡ್, ಕರ್ನಾಟಕ ಗೃಹ ಮಂಡಳಿ ಏನು K H B housing board ಅಂತ ಕರೀತಾರಲ್ಲ, ನಮ್ಮ ಬೆಂಗಳೂರಿನಲ್ಲಿ ಈ ಟೂ ಬಿ ಎಚ್ ಕೆ ಮನೆಗಳು ಮತ್ತು ತ್ರೀ ಬಿ ಎಚ್ ಕೆ ಮನೆಗಳು ಇಲ್ಲಿ ಮಾರಾಟಕ್ಕೆ ಅರ್ಜಿ ಕರೆಯಲಾಗಿದೆ. ಫ್ರೆಂಡ್, ಆಸಕ್ತರು ಅರ್ಜಿ ಹಾಕಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ಫ್ರೆಂಡ್, ಇಲ್ಲಿ ಏನಪ್ಪ ಅಂದರೆ ಎಲ್ ಐ ಜಿ ಮತ್ತು ಎಮ್ ಐ ಜಿ ಇವು ಎರಡರಲ್ಲಿ ನಿಮಗೆ ಮನೆಗಳು ಲಭ್ಯ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇದ್ರ ಬಗ್ಗೆ ಅಮೌಂಟು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸ್ವಲ್ಪ ಮನೆ ಬಗ್ಗೆ ನಿಮಗೆ ವಿವರ ಕೊಡ್ತೀನಿ. ಆ, ನೋಡಿ, ನಿಮಗೆ ಈಗ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ಫೋಟೋ ಒಂದು. ಇಲ್ಲಿ ಈ ಥರ ಟೂ ಬಿ ಎಚ್ ಕೆ ಮನೆಗಳು ಇರುತ್ತೆ. ಫ್ರೆಂಡ್, ಇದು ಡೂಮ್ ಪ್ಲಸ್ ಆಗಿರುತ್ತೆ. ಇನ್ನು ಏನು ಡೂಮ್ ಪ್ಲಸ್ ಮನೆಗಳು ಅಂತ ತಿಳಿಸ್ತಾ ಇದ್ದಾರೆ. ಡೂಮ್ ಪ್ಲಸ್ ಮನೆ, ಟೂ ಬಿ ಎಚ್ ಎ ಮನೆಗಳು. ಫ್ರೆಂಡ್, ಇಲ್ಲಿ ಗ್ಯಾಪು ಒಂದು ಪಕ್ಕದಲ್ಲಿ ಒಂದು ಈ ಥರ ಗ್ಯಾಪು ಒಂದು ಮೂರು ನಾಲ್ಕು ಅಡಿ ಜಾಗ ಬಿಟ್ಟು ಆ, ಇಲ್ಲಿ ಕಟ್ಟಿರ್ತಾರೆ. ಸೇಮ್ ಈಗ ಉಣ್ಣಿಗೆರೆ ಬಡಾವಣೆ ಏನಿರುತ್ತೆ ಸೇಮ್ ಟು ಅದೇ ಥರ ಬರ್ತಾ ಇದೆ. ಫ್ರೆಂಡ್, ನಿಮಗೆ ಈ ಸದ್ಯಕ್ಕೆ ಟೂ ಬಿ ಎಚ್ ಎದು ಏನು ಮನೆಗಳು ಇಲ್ಲಿ ತರ್ಟಿ ಫಾರ್ಟಿ ಸೈಟ್ನಲ್ಲಿ ನಾವು ಕಟ್ಟಿದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ತರ್ಟಿ ಫಾರ್ಟಿ ಸೈಟ್ನಲ್ಲಿ ಇದು ಮನೆ ಕಟ್ಟಿದೆ. ಪಾರ್ಕಿಂಗು ಸಹ ಸುಮಾರು ದೊಡ್ಡದಾಗಿದೆ. ಆ, ಸದ್ಯಕ್ಕೆ ಇಷ್ಟು ನಿಮಗೆ ತಿಳಿಸಪಡ್ತೀನಿ. ಫ್ರೆಂಡ್, ಇಲ್ಲಿ ಏನು ಆ, ಈ ಮನೆಗಳ ರೇಟ್ ದರ ಅಂತ ಅಂದರೆ ನೀವು ಮೊದಲಿಗೆ ಅರ್ಜಿ ಆ, ಅರ್ಜಿ ಶುಲ್ಕನೇ ಐನೂರು ರೂಪಾಯಿ ಕೇಳ್ತಾ ಇದೆ, ಅಂದರೆ ಎಲ್ ಐ ಜಿ ಅವರಿಗೆ, ಮಧ್ಯಮ ಆದಾಯ ಇರೋರು. ಫ್ರೆಂಡ್, ಇದು ಎಲ್ ಐ ಜಿ ಅಂದರೆ
ಜಿ ಅವರಿಗೆ ಏನು two B H A L I G ಅವರಿಗೆ ಅರವತ್ತಾರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹಣ ಆಗುತ್ತೆ. ಅದೇ ಥರ three B H A M I G ಅವರಿಗೆ ಎಂಬತ್ತೊಂದು ಲಕ್ಷದ ಹತ್ತು ಸಾವಿರ ಆಗುತ್ತೆ. Two B H A L I G ಅವರಿಗೆ ಅರವತ್ತಾರು ಲಕ್ಷದ ಐವತ್ತು ಸಾವಿರ. ಅದೇ ಥರ three three B H A.
Friend, ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಎಲ್ ಐ ಜಿ ಅಂದರೆ ಕಮ್ಮಿ ಆದಾಯ ಇರೋರು, ಎಮ್ ಐ ಜಿ ಅಂದರೆ ಮಧ್ಯಮ ಆದಾಯ ಗುಂಪಿಗೆ ಸೇರೋರು. ಇಲ್ಲಿ ಏನು ನಿಮಗೆ ತಿಳಿಸ್ಕೊಡ್ತಿರೋ ರೇಟು ಎಲ್ ಐ ಜಿ ಅವರಿಗೆ ಅರವತ್ತಾರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ಮೊದಲಿಗೆ ನಿಮಗೆ ಠೇವಣಿ ಅರ್ಜಿ ಶುಲ್ಕ ಅಂತ ಐನೂರು ರೂಪಾಯಿ, ನೀವು ಐನೂರು ರೂಪಾಯಿ ಅರ್ಜಿ ಹಾಕೋಕ್ಕೆ ಐನೂರು ರೂಪಾಯಿ ನಿಮಗೆ ಕಾಣ್ತಾರೆ ಎಲ್ ಐ ಜಿ ಅವರಿಗೆ. ಅದೇ ಥರ ಠೇವಣಿ ನೀವು ಮನೆ ಬೇಕು ಇದು ಅಂತ ಅಂದರೆ ನಿಮಗೆ ಠೇವಣಿ ಎರಡು ಲಕ್ಷ ರೂಪಾಯಿ ಹಣ ಇರಬೇಕು. ಟೋಟಲ್ ಅಮೌಂಟು ಅರವತ್ತಾರು ಲಕ್ಷದ ಐವತ್ತು ಸಾವಿರ ಇಲ್ಲಿ ಆ, ಮನೆಗಳಿಗೆ ಇಲ್ಲಿ ತಿಳಿಸ್ತಾರೆ. ಅದೇ ಎಮ್ ಐ ಜಿ ಅವರಿಗೆ ಎಮ್ ಐ ಜಿ ಅವರಿಗೆ ಠೇವಣಿ ಇವರ ಅರ್ಜಿ ಹಾಕೋಕ್ಕೆ ನೀವು ಒಂದು ಸಾವಿರ ರೂಪಾಯಿ ಆ, ಶುಲ್ಕ ಕೊಡಬೇಕು. ಆ, ನಂತರ ನೀವು ಠೇವಣಿ ಠೇವಣಿ ಆರಂಭಿಕ ಠೇವಣಿ ನಿಮ್ಮ ಆ, ಮನೆಗಳು ಬೇಕು ಅಂದರೆ ಮೂರು ಲಕ್ಷ ರೂಪಾಯಿ ಠೇವಣಿ ಇಡಬೇಕು. ಆ ನಂತರ ಎಂಬತ್ತೊಂದು ಲಕ್ಷದ ಹತ್ತು ಸಾವಿರ ಹಣ ನೀವು ಇಲ್ಲಿ ಪೇ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಇಷ್ಟಿದ್ದಾವೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರು ಅಲ್ಲೇ ಸೂರ್ಯನಗರ ಎರಡನೇ ಹಂತ, ಮುಂದುವರಿಯರ ರಾಜಪುರ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಇಷ್ಟು ಈ ಜಾಗ ಯಾವುದು ಅಂತ ನಿಮಗೆ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಬೆಂಗಳೂರು ಜಿಲ್ಲೆಯ ಆ, ಸೂರ್ಯನಗರ ಎರಡನೇ ಹಂತ, ಆ, ರಾಜಾಪುರ ಈ ಜಾಗದಲ್ಲಿ ಇಲ್ಲಿ ಮನೆಗಳು ನಿಮಗೆ ಸಿಗ್ತಾ ಇದ್ದಾವೆ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ನಿಮಗೆ ಏನೇ ಮಾಹಿತಿ ಬೇಕಾದರೂ ಸದ್ಯಕ್ಕೆ ನೀವು ತಿಳಿಸ್ಕೋಬೋದು. ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಮನೆ ನಿವೇಶನ ಅಂತ ಇಲ್ಲಿ ತಿಳಿಸಿದ್ದಾರೆ. ಬಟ್ ನಿಮಗೆ ಮನೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸದ್ಯಕ್ಕೆ ಈಗ ಈ ಲಾಸ್ಟ್ ಡೇಟು ಸಹ ಹತ್ತಿರದಲ್ಲಿದೆ. ಏನು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂತ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್, ಇಷ್ಟು ನೀವು ಆಸಕ್ತಿ ಇರೋಂಥವ್ರು ನೀವು ಹಾಂ ಸರಿ ನೋಡಿ, ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀನಿ. ಈ ಈ ಥರ ಮನೆಗಳು ಇರ್ತವೆ. ಸೇಮು ಏನು ನಮ್ಮ ಉಣ್ಣಿಗೆರೆ ಅಬ್ಬಿಗೆರೆ ನಿಮ್ಗೆ ತೋರಿಸ್ತಿರಲ್ಲ, ವಿಲ್ಲ ಕಟ್ಟಿರ್ತಾರಲ್ಲ, ಆ ಥರ ಸೇಮ್ ಥರ ಇಲ್ಲಿ ಕಾಣಿಸ್ತಾ ಇದೆ. ಈ ಫೋಟೋದಲ್ಲಿ ನೋಡಿದ್ರೆ ನಿಮ್ಗೆ ಕಾಣಿಸ್ತಾ ಇದೆ ಅದು. ಟು ಬಿ ಡೂಮ್ ಪ್ಲೇಸ್ ಮನೆ ಅಂತ ಇದು. ಡೂಮ್ ಪ್ಲೇಸ್ ಅಂದರೆ ಒಳಗಡೆ ಮೆಟ್ಲು ಇರುತ್ತೆ, ಮೆಟ್ಲು ಮೇಲೆ ಒಂದು ರೂಮ್ ಮನೆ ಇರುತ್ತೆ, ಅದು ಡೂಮ್ ಪ್ಲೇಸ್ ಮನೆ. ಇಲ್ಲಿ ಸೈಟ್ಗಳು ಸಹ ತೋರಿಸ್ತಾರೆ. ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಇದು ಮನೆ ಕಟ್ಟಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ, ಟು ಬಿ ಎಚ್ ಕೆ. ಮತ್ತು ಈ ಕಡೆ ಪಕ್ಕದಲ್ಲಿ ಒಂದು ತ್ರೀ ಬಿ ಎಚ್ ಎನೂ ಸಹ ಇದೆ. ಅದು ಫಿಫ್ಟಿ ಅಲ್ಲ ಸಾರಿ ತರ್ಟಿ ಫಿಫ್ಟಿಯಲ್ಲಿ ಕಟ್ಟಿರ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಇಲ್ಲಿ ಫೋನ್ ನಂಬರು ತೋರಿಸ್ತಾ ಇದ್ದೀನಿ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಮಾತಾಡ್ಕೋಬೋದು. ನಿಮಗೆ ಫೋನ್ ನಂಬರು ಸಹ ಅವರೇ ಕೊಟ್ಟಿದ್ದಾರೆ ಕೆಳಗಡೆ, ಏನಾರ ಫ್ಲಾಟ್ಗಳು ತಗೊಬೇಕು ಅಂತ. ಸದ್ಯಕ್ಕೆ ಇಷ್ಟು ಹೇಳ್ತೀನಿ. ನೋಡಿ ಫ್ರೆಂಡ್, ಅರವತ್ತಾರು ಲಕ್ಷ ಎಲ್ ಐ ಜಿ ಅವರಿಗೆ ಅರವತ್ತಾರು ಲಕ್ಷ ಐವತ್ತು ಸಾವಿರ ರೂಪಾಯಿ. ಅದೇ ಥರ ಎಮ್ ಐ ಜಿ ಅವರಿಗೆ ಎಂಬತ್ತೊಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇಲ್ಲಿ ಇದೆ. ಟು ಬಿ ಎಚ್ ಎ ಮತ್ತು ತ್ರೀ ಬಿ ಎಚ್ ಇದು ಅಂತ ನಿಮಗೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಗೃಹ ಮಂಡಳಿಯಿಂದ ಯಾವುದೇ ಒಂದು ಸೈಟೇ ಆಗಲಿ ಮನೆಯಾಗಲಿ ಇದ್ರ ಬಗ್ಗೆ ಆಗಲಿ ಮುಂದೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.